ಸಂಸತ್ ಭವನದ ಮೇಲೆ ದಾಳಿ ಆಗಿದೆ, ಆ ವಿಚಾರವಾಗಿ ತಾವು ಸಂಸತ್ ಕೊಡೋದು ಲೋಕಸಭಾ.
ಹಾಂ, ಒಂದೇ second, before we go to that, ಇದ್ರ ಮೋಡು ಇನ್ನೊಂದು ಮಾಧ್ಯಮ ಮಿತ್ರಗಳವ್ರಿಗೆ ಒಂದೆಲ್ಲ ಒಂದು ರಿಕ್ವೆಸ್ಟ್ ಏನು ಅಂದರೆ, ನೀವು ಏನಾದರೂ ನಿಮ್ಗೇನಾದ್ರು ಒಂದು ಹೆಲ್ತ್ ಸ್ಕ್ರೀನಿಂಗ್ ಬೇಕು ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ, ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿಸೋಣ. ಯಾಕೆಂದರೆ ನೀವು ಸಹಿತ fourth pillar of the constitution, ನೀವು ಚೆನ್ನಾಗಿದ್ರೇ ನಮ್ಮ ದೇಶ ಚೆನ್ನಾಗಿರೋದು. ಸೊ ಆ ದೃಷ್ಟಿಯಿಂದ ನೀವು ಎಲ್ಲ ಫ್ರೀಯಾಗಿ ಬಂದು ನಮ್ಗೆ ಇದು ಮಾಡಿ. ಯಾಕೆಂದ್ರೆ ನೀವೆಲ್ಲ ಎಲ್ಲ ಮಳೆ ಚಳಿ ಅಂದೇ ನೀವೆಲ್ಲ ಕಡೆ ಹೋಗ್ತಾ ಇರ್ತೀರಾ, ನೀವು ಎಕ್ಸ್ಪೋಸ್ ಆಗ್ತಾ ಇರ್ತೀರಾ, ಹಾಸ್ಪಿಟ್ಲಿಗೆ ಹೋಗ್ತೀರಾ, ಈ ಕಡೆ ರೈಲ್ವೆ ಸ್ಟೇಷನ್ಗೆ ಹೋಗ್ತೀರಾ, ಇನ್ನೆಲ್ಲ ಹೋಗ್ತೀರಾ. ಸೊ ಎಲ್ಲ ಕಡೆ ಇರ್ತೀರಾ ನೀವು, ಅಥವಾ ಪಾಲಿಟಿಷಿಯನ್ಸ್ನ ಭೇಟಿಯಾಗಕ್ಕೆ ಹೋಗ್ತಿರ್ತೀರಾ. ಸೊ ನಿಮ್ಗೆ ಎಲ್ಲಿ ಬೇಕಾದ್ರೂ ರೋಗ ಹರಡುವಂಥ ಒಂದು ಇದಿರುತ್ತೆ ನಿಮಗೆ. ನೀವು ನಿಮ್ಮ ಆರೋಗ್ಯ ನೋಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಸೊ ನೀವು ಬಂದಾಗ ಡೆಫಿನೆಟ್ಲಿ ಅದ್ರ ಬಗ್ಗೆ ಒಂದು ಸೂಕ್ತವಾದ ಒಂದು ಸ್ಕ್ರೀನಿಂಗ್ ಮಾಡಿ ನಿಮಗೊಂದು ಅಡ್ವೈಸ್ ಕೊಡೋಕ್ಕೆ definitely it will be a privilege for us. ಹಾಂ ಸರ್, ಸಾರಿ, ನೀವು ಒಂದು ಕ್ವಶನ್.
ಸಂಸತ್ ಭವನ ದಾಳಿ ವಿಚಾರವಾಗಿ ತಾವು ಒಬ್ಬರು MP ಆಕಾಶ್ ಆ ವಿಚಾರವಾಗಿ ಹೇಳೋದಾದ್ರೆ ಏನು ಹೇಳಿ?
ಅಲ್ಲ, ಇದೊಂದು ಭಾಳ ಒಂದು ದೊಡ್ಡ ಪಾಠ ಅಂತ ಹೇಳ್ಬೋದು. ನಾನೀಗ new for politics, so but ಏನು ಮಾಡಬಾರ್ದು ಒಬ್ಬ MP ಆಗಿ ಅನ್ನೋದನ್ನ ಈ ಒಂದು ಘಟನೆ ಒಂದು ನಿರ್ದೇಶನ. ಅದು ಭಾಳ ದುರದೃಷ್ಟಕರ ಇದಾಗಿರೋದು. ಮತ್ತೇನು ಅಂದರೆ, ಇದಕ್ಕೆ ಯಾರೂ ನೈತಿಕ ಹೊಣೆ ಹೊರಕ್ಕೆ ತಯಾರಿಲ್ಲ. ಇವತ್ತು ಅಷ್ಟು ದಿವಸ ನಾವೆಲ್ಲ ಕಿರ್ಚಾಡಿ ಕೂಗಾಡಿದ ಮೇಲೆ ನಮ್ಮ ಪ್ರಧಾನಮಂತ್ರಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಬಟ್ ಆದರೆ ಸಂಬಂಧಪಟ್ಟ ಒಬ್ಬ ಸಚಿವ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ, ಸಂಬಂಧಪಟ್ಟ ಒಬ್ಬ ಸಂಸದ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಇದು ಭಾಳ ದುರದೃಷ್ಟಕರ. ಇದು ಹೆಂಗಾಯ್ತು ಅಂದರೆ, ಯಾವುದೋ ಒಂದು ಮಿನಿಸ್ಟರ್ ಡಿಪಾರ್ಟ್ಮೆಂಟಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಆದಾಗ ಆ ಮಿನಿಸ್ಟರ್ ಆನ್ಸರಬಲ್ಲೇ ಹೊರತು CM ಅಲ್ಲ. ಫಸ್ಟ್ ಅವ್ರು ಕೊಡಬೇಕು, ಪ್ರಧಾನಮಂತ್ರಿ ಏನಕ್ಕೆ ಕೊಡಬೇಕು? ಅಲ್ಲ, ಪ್ರಧಾನಮಂತ್ರಿ ಕೊಟ್ಟಿದ್ದು ಭಾಳ ಸ್ವಾಗತಾರ್ಹ, ಭಾಳ ಒಳ್ಳೆಯದು, ಅಟ್ಲೀಸ್ಟ್ ಅದನ್ನು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅನ್ನೋದು ಒಂದು ನಿರ್ದೇಶನ. ಆದರೆ ಇವರು ನಮ್ಮ ಮಾನ್ಯ ಸಂಸದರೆಲ್ಲಿದ್ದಾರೆ ಮತ್ತು ನಮ್ಮ ಮಾನ್ಯ ಗೃಹ ಸಚಿವರು ಅಮಿತ್ ಶಾ ಅವರೆಲ್ಲಿದ್ದಾರೆ ನನಗಿನ್ನೂ ಗೊತ್ತಿಲ್ಲ. ನನಗೆ ಮಾಧ್ಯಮ ಮಿತ್ರರಲ್ಲಿ ಒಂದು ಕಳಕಳಿಯ ಮನವಿ, ಈ ಪ್ರತಾಪ್ ಸಿಂಹ ಅವರು ಅವತ್ತಿಂದ ಕಾಣೆಯಾಗಿದ್ದಾರೆ. ಅವರು ಇದೇ ಬೇರೆಯವ್ರು ಏನಾರು ಆಗಿದ್ರೆ ಎಲ್ಲಿದ್ಯಪ್ಪ ನಿಖಿಲ್, ಎಲ್ಲಿದ್ಯಪ್ಪ ನಿಖಿಲ್ ಅಂತ ಏನೇನೋ ಒಂದೆಲ್ಲ ಇದು ಮಾಡ್ತಿದ್ರು. ಈಗ ಎಲ್ಲಿದ್ಯಪ್ಪ ಪ್ರತಾಪ್ ಸಿಂಹ ಅನ್ನೋ ಥರ ಆಗೋಗಿದೆ. ಯಾರಾದರೂ ಬೇರೆ ಸರ್ಕಾರದವರು ಬೇರೆ ಇವ್ರು ಮಾಡಿದ್ರು ನಾನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಮಾಧ್ಯಮದವ್ರ ಮುಂದೆ ನಿಂತು ಕಿರ್ಚಾಡಿ ಕೂಗಾಡಿ ಗಂಟ್ಲು ಹರ್ಕೊಂತಿದ್ರು.
ಫೇಸ್ಬುಕ್ ಲೈವ್ ಬರ್ತದೆ.
ಫೇಸ್ಬುಕ್ ಲೈವ್ ಅಂತೆ ಎಲ್ಲ, ಅದೆಲ್ಲ ಇದು ಸೋಷಿಯಲ್ ಮೀಡಿಯಾ ಎಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ. ಬಟ್ ನಾನು ಹೇಳೋದು, ಇಂಥ ಒಂದು ಘಟನೆ ಆದಾಗ ಈಗ ಸಪೋಸು ನಾನೇ ಅವ್ರ ಜಾಗದಲ್ಲಿ ಇದ್ದಿದ್ರು ಪ್ರಾಬಬ್ಲಿ ಪಾಸ್ ಇಶ್ಯೂ ಮಾಡ್ತಿದ್ನೋ ಏನೋ ನಂಗೆ ಗೊತ್ತಿಲ್ಲ. ಆದರೆ ಧೈರ್ಯವಾಗಿ ಒಬ್ಬ ಲೀಡರ್ ಅನ್ಸ್ಕೊಂಡ್ಮೇಲೆ, ಒಂದು ಪಾಲಿಟಿಷಿಯನ್ ಅನ್ಸ್ಕೊಂಡ್ಮೇಲೆ, ನೀವೊಂದು ಸಂಸದರು ಅನ್ಸ್ಕೊಂಡ್ಮೇಲೆ ನೀವು ಧೈರ್ಯವಾಗಿ ಬಂದು ತಪ್ಪು ತಪ್ಪಾಗಿದೆ, ಇನ್ನೊಂದ್ಸತಿ ಈ ಥರ ಆಗದಿರಂಗೆ ನಡ್ಕೊಳ್ತೀವಿ ಅಷ್ಟಾರು ಹೇಳಿದ್ರು ಸಾಕು, ಜನ ಕ್ಷಮೆ ಕೇಳಿದ್ರೆ. ಯಾಕಂದರೆ ಎಷ್ಟೋ ಜನ ಬಂದು ಹೋಗ್ತಿರ್ತಾರೆ ಅವ್ರ ಆಫೀಸ್ಗೆ, ಅವ್ರು ಎಲ್ಲವನ್ನೂ ಮಾನಿಟ್ರ್ ಮಾಡೋಕ್ಕಾಗಲ್ಲ. ನೀವು PAಗಳ ಮೇಲೆ ರಿಲೈ ಆಗಬೇಕು, PS ಮೇಲೆ ರಿಲೈ ಆಗಬೇಕು. ಅವ್ರದ್ದು ನಾವು ತಪ್ಪು ಅಂತ ಹೇಳಿದ್ರೆ ತಪ್ಪು ಎಲ್ಲಿ ಅಂದರೆ, ನೀವೊಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ನೀವು ಅದನ್ನು ಓನರ್ಶಿಪ್ ತಗೊಂಡು ತಪ್ಪಾಗಿದೆ ದಯವಿಟ್ಟು ಇನ್ನು ಕ್ಷಮಿಸಿ ಇನ್ಮೇಲೆ ಮಾಡಲ್ಲ ಅಂದರೆ ಎಲ್ಲ ಜನ ಕ್ಷಮಿಸ್ತಾರೆ. ಬಟ್ ಆ ಒಂದು ಧೈರ್ಯನೇ ಇಲ್ಲದೆ ಇದ್ಮೇಲೆ ನೀವು ಇಂಥವ್ರನ್ನ ನೀವು ಸಂಸದರಾಗಿ ಆರಿಸೋದ್ರಲ್ಲಿ ನಮಗೆಲ್ಲ ಭಾಳ ಬೇಜಾರು. ಈಗ ನಾವು ಎಲ್ಲ ಈ ಕ್ಷೇತ್ರದ ವೋಟರ್ಸೇ, ನಮಗೆ ಇದು ಡೌಟ್ ಬಂದ್ಬಿಡುತ್ತೆ, ಇವ್ರಿಗೆ ಏನಾದ್ರು ಕೇಪಬಿಲಿಟಿ ಇದೆಯೋ ಇಲ್ವೋ ಅಂದರೆ ಇವರು ಒಳ್ಳೇದಕ್ಕೆ ಮಾತ್ರ ಇರ್ತಾರೆ, ಇದನ್ನೇನಾರು ಆದಾಗ ಇವ್ರ ಕಡೆಯಿಂದನೇ ಆದಾಗ ಇವ್ರು ಓಡೋಗ್ಬಿಡ್ತಾರೆ, ಪಲಾಯನ ಮಾಡ್ತಾರೆ ಅನ್ನೋ ಒಂದು ಭೀತಿ ನಮ್ಮಲ್ಲಿ ಹುಟ್ಟತ್ತೆ. ಸೊ ಇದು ಅವರು ಯೋಚನೆ ಮಾಡಬೇಕು. ಮತ್ತು ಅಮಿತ್ ಶಾ ಇಮ್ಮಿಡಿಯೇಟಾಗಿ ಸ್ಟೇಟ್ಮೆಂಟ್ ಕೊಡೋದು ಭಾಳ ಒಳ್ಳೆಯದು. ಇದು ಏನೋ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಆಗ್ದಂಗೆ ಅಂತ ಸೆಕ್ಯೂರಿಟಿ ಪರ್ಸನಲ್ 8 ಜನನ್ನ ಇವರು ಸಸ್ಪೆಂಡ್ ಮಾಡಿದ್ದಾರೆ. ಬಟ್ ಮೇಯ್ನ್ ಪೀಪಲ್ ಯಾರನ್ನೂ ಸಸ್ಪೆಂಡ್ ಮಾಡಿಲ್ಲ ಅಥವಾ ಅಮಾನತುಗೊಳಿಸಿಲ್ಲ. ಅದನ್ನು ಇವರು ಸೂಕ್ತವಾಗಿ ಇದು ಮಾಡಬೇಕು. ಇಲ್ಲಾಂದರೆ ಇದು ಭಾಳ ಕಷ್ಟ. ಯಾಕೆಂದರೆ ಯಾರೂ ಓನರ್ಶಿಪ್ ತಗೊಳಕ್ತಾ ಇರಲಿಲ್ಲ. ಅದೇ ಏನಾದ್ರು.